ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. VISHWA VAHINI NEWS ಚಾನೆಲ್ಗೆ ಸ್ವಾಗತ. ನಾನು ಉಷಾ. ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಚಿಕ್ಕದು ದೊಡ್ಡದು ತಮ್ಮದೇ ಆದಂತ ಸ್ವಂತ ಮನೆ ಇರ್ಬೇಕನ್ನೋಂಥದ್ದು ಪ್ರತಿಯೊಬ್ಬರ ಆಸೆ, ಕನಸು ಹಾಗೂ ಪ್ರತಿಯೊಬ್ಬರ ಹಕ್ಕು ಕೂಡ. ನಿಮ್ಮ ಕನಸನ್ನ ನನಸು ಮಾಡಿಕೊಳ್ಳೋದಕ್ಕೆ ಇದೊಂದು ಸುವರ್ಣಾವಕಾಶ. ಅತಿ ಕಡಿಮೆ ವೆಚ್ಚದಲ್ಲಿ ಇಂಟೀರಿಯರ್ ಡಿಸೈನ್ ಹಾಗೂ Construction ಮಾಡಿಕೊಡಲಾಗುತ್ತದೆ. ಎಲ್ಲಿ, ಏನು, ಯಾವ ತರ ಅನ್ನೋಂಥ ಡೀಟೇಲ್ಸ್ ನ ತಿಳ್ಕೊಳ್ಳೋಣ ಬನ್ನಿ. ವೀಕ್ಷಕರೇ, ದುರ್ಗಾಶ್ರೀ ಕನ್ಸ್ಟ್ರಕ್ಷನ್ ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂತಹ ಜ್ಞಾನೇಶ್ ಅವ್ರು ನಮ್ ಜೊತೆ ಇದ್ದಾರೆ. ಅವ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ. ಡೀಟೇಲ್ಸ್ ನಮ್ಮ ವಿಶ್ವವಾಹಿನಿ ವೀಕ್ಷಕರಿಗೆ ಹೇಳಿ ಸರ್.
ದುರ್ಗಶ್ರೀ ಕನ್ಸ್ಟ್ರಕ್ಷನ್ ಕಂಪ್ನಿ ಬಂದು ಇದು 2018 ಫಾರ್ಮ್ ಆಗಿರೋದು. ಅಲ್ಲಿಂದ ನಾವು ಸುಮಾರು ಕಮರ್ಷಿಯಲ್ಲು ಮತ್ತು ರೆಸಿಡೆನ್ಷಿಯಲ್ಲು, ಬೇರೆ ಆಫೀಸು ಈ ಥರದ್ದೆಲ್ಲ ತುಂಬ ವರ್ಕ್ ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್ ಹ್ಮ್
ಸೊ ಬಿಗಿನಿಂಗಲ್ಲಿ ಸ್ಮಾಲ್ ಇದ್ದಂಥ ಕಂಪ್ನಿ ಇವತ್ತು ಇಷ್ಟು ದೊಡ್ಡ ಕಂಪ್ನಿಯಾಗಿ ಬೆಳೆದಿದೆ.
ಹ್ಮ್
ಇದೆಲ್ಲ ನಮಗೆ ಕಸ್ಟಮರ್ ಕೊಟ್ಟಿರೋಂಥ ಸಪೋರ್ಟ್ಸು ಮತ್ತು ನಮ್ಮ ಟೀಮ್, ಅಂದರೆ ನಮ್ಮ ಯಾರು ಸ್ಟಾಫ್ಸ್ ಇದ್ದಾರೆ ಅವರೆಲ್ಲ ಕೊಟ್ಟಿರೋ ಸಪೋರ್ಟ್ಸಿಂದ ಇಲ್ಲಿ ತನಕ ಒಂದು ದೊಡ್ಡ ಮಟ್ಟಕ್ಕೆ ಬಂದಿದ್ದೀವಿ. ವಿಶೇಷವಾಗಿ ಹೇಳ್ಬೇಕಂತಂದರೆ ನಾವು ಕನ್ಸ್ಟ್ರಕ್ಷನಲ್ಲಿ ಸುಮಾರು 7-8 ವರ್ಷ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಮ್ಮದೇ ಆದ ಒಂದು ಹೊಸ ಹೊಸ ಡ್ರಾಯಿಂಗ್ಸು, ಡಿಸೈನ್ಸ್ ಇರ್ಬೋದು, ಕಸ್ಟಮರ್ ಫ್ರೆಂಡ್ಲಿಯಾಗಿ ಬಜೆಟ್ ಇರ್ಬೋದು, ಮತ್ತು ನೀಟಾಗಿ ಸರ್ವಿಸ್ ಕೊಡೋದ್ರಿಂದ ಸೊ ನಮಗೆ ಇವತ್ತವರೆಗೂ ಕಸ್ಟಮರ್ ಹೇಗೆ ಬರ್ತಾರಂತಂದರೆ ನಾವು ಒಂದೆಲ್ಲೋ ಒಂದು ಕೆಲಸ ಮಾಡಿರ್ತೀವಿ, ಅಲ್ಲೊಂದು ಒಳ್ಳೆ ಸರ್ವಿಸ್ ಕೊಟ್ಟಿರೋದ್ರಿಂದ ಅವರ ರೆಫರೆನ್ಸ್ ಇಂದಾನೇ ತುಂಬಾ ಕಸ್ಟಮರ್ಸ್ ನಮ್ಮ ಹತ್ರ ಬಂದಿದ್ದಾರೆ.
ಹ್ಮ್
ಇವಾಗ ಹೋಗ್ತಿರೋ ಆನ್ ಗೋಯಿಂಗ್ ಸೈಟ್ಸ್ ಎಲ್ಲ ಏನಿದೆ ಆಲ್ಮೋಸ್ಟ್ ಎಲ್ಲ ನಮ್ದು ಕಸ್ಟಮರ್ ರೆಫರೆನ್ಸ್ ಇರೋದೇ ಇದೆ.
ಓಕೆ. ಹ್ಮ್
ಆಲ್ಮೋಸ್ಟ್ ಈಗ ನೋಡಿ, ಎಲೆಕ್ಟ್ರಾನಿಕ್ ಸಿಟಿ ಮಾಡ್ತಾ ಇದೀವಿ, ಬಿಡದಿ ಮಾಡ್ತಾ ಇದೀವಿ, ಮೈಸೂರು ರೋಡು, ದೊಡ್ಡಾಲದ ಮರ, ತುಂಬಾ ಪ್ರಾಜೆಕ್ಟ್ಸ್ ಈಗ ಆನ್ಗೋಯಿಂಗ್ ಸುತ್ತಮುತ್ತನೇ ಮಾಡ್ತೀವಿ.
ಹ್ಮ್
ನಿಮ್ಮ ಮಾಗಡಿ ಅಂತಂದ್ರೆ ವಿಶ್ವವಾಹಿನಿ ಚಾನೆಲ್ನ ಆಲ್ಮೋಸ್ಟ್ ನಿಮ್ಮ ಮಾಗಡಿ ಸರೌಂಡಿಂಗ್ ತುಂಬಾ ಜನ ನೋಡ್ತಾರೆ ಅನ್ಸುತ್ತೆ. ನಿಮ್ದು ಮಾಚೋಹಳ್ಳಿಲಿ ಇದೆ, ಕಾಚೋಹಳ್ಳಿಲಿ ಇದೆ, ಮತ್ತೆ ಆಂಧ್ರಹಳ್ಳಿ ಇದೆ, ತಾವರೆಕೆರೆ ಇದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದು ತುಂಬಾ ಪ್ರಾಜೆಕ್ಟ್ಸ್ ಈಗ ನಡೀತಾ ಇದೆ.
ದಸರಾ ಹಬ್ಬ ಬರ್ತಾ ಇದೆ. ಸೊ ನಮ್ ಕಸ್ಟಮರ್ಸ್ಗೆ ಏನ್ ಆಫರ್ಸ್ ಇದೆ ನಿಮ್ಮ ದುರ್ಗಾಶ್ರೀ ಕನ್ಸ್ಟ್ರಕ್ಷನ್ ಕಡೆ?
ಮೇಡಮ್, ಈಗ ನಾವು ಪ್ರತಿ ಸರಿನೂ ಪ್ರತಿ ಹಬ್ಬಕ್ಕೂ ಆಫರ್ಸ್ ಅಂತ ಕೊಡ್ತಾನೆ ಇರ್ತೀವಿ.
ಓಕೆ.
ಯಾಕಂತಂದ್ರೆ ಕಸ್ಟಮರ್ಸ್ಗೂ ಒಂದಿಷ್ಟು ಬೆನಿಫಿಟ್ಸ್ ಆಗ್ಲಿ ಅಂತ. ಈ ಸರಿ ದಸರಕ್ಕೆ ನಾವು ಹತ್ತತ್ರ ಈಗ 5 ಲಕ್ಷ, ಅಪ್ ಟು 5 ಲಕ್ಷದವರೆಗೂ ಇಂಟೀರಿಯರ್ ಫ್ರೀಯಾಗಿ ಮಾಡ್ಕೊಡ್ತೀವಿ ಅಂತ ಆಲ್ರೆಡಿ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಪೋಸ್ಟ್ಸ್ ಇದೆ, ಆಡ್ ರನ್ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪ್ರತಿ ಮನೆಗೆ ಒಂದು 200 ಲೀಟರ್ ಕೆಪಾಸಿಟಿ ಸೋಲರ್, ಅದ್ರ ಜೊತೆ 4 CC camera installation, ಮತ್ತೆ ಒಂದು ಮನೆಗೆ ಒಂದು ಚಿಮ್ನಿ.
ಹ್ಮ್ ಓಕೆ.
ಬೇಸಿಕ್ ನೀಡ್ಸ್ ಇದೇನ್ ಮೂರಿದೆ ಅದನ್ನ ನಾವು ಕಂಪ್ಲೀಟ್ಲಿ ಕಾಂಪ್ಲಿಮೆಂಟರಿ ಆಗಿ ಕೊಡ್ತಾ ಇದೀವಿ.
ಹ್ಮ್
So up to 5 lakh interior ಕೂಡ ಮಾಡ್ಕೊಡ್ತಾ ಇದೀವಿ. ಆಮೇಲೆ ನಮ್ದು ಬಜೆಟ್ ಫ್ರೆಂಡ್ಲಿ 1850ಲೇ ಮನೆ ಸ್ಟಾರ್ಟ್ ಆಗೋದ್ರಿಂದ ಪರ್ ಸ್ಕ್ವೇರ್ ಫೀಟ್ ಅದನ್ನ ಆ ಬೆನಿಫಿಟ್ಸ್ ಅದ್ರ ಜೊತೆ ಇದನ್ನ ಅಡಿಷನಲ್ ಆಗಿ ಕೊಡ್ತಿರೋದ್ರಿಂದ ಇದನ್ನ ಎಲ್ಲ ಈ ನಿಮ್ಮ VISHWA VAHINI channel ಮೂಲಕ ವೀಕ್ಷಿಸಿ ಎಲ್ಲರೂ ಈ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ತೀನಿ.
ಹ್ಮ್ ಹ್ಮ್ ಸೈಟ್ ಬಂದು ಒಂದು 30-40 ಇರುತ್ತೆ.
ಹೌದು.
ಸೈಟ್ಗೆ ಜಾಸ್ತಿ ದುಡ್ಡು ಹಾಕ್ಬಿಟ್ಟಿರ್ತಾರೆ. ಬಟ್ ಏನಂತಂದ್ರೆ ನೀವು Construction ಎಲ್ಲ ತುಂಬಾ ಕಮ್ಮಿ ಇದ್ರಲ್ಲಿ ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ತರ ಮತ್ತೆ ಕಮ್ಮಿ ಬಜೆಟ್ ಅಲ್ಲಿ ಇದ್ ಮಾಡ್ಕೊಡ್ತಾ ಇದ್ದೀರಾ.
ಅಂತಂದ್ರೆ ನಾವು 1850 ಅಂತಂದ್ರೆ ಪರ್ ಸ್ಕ್ವೇರ್ ಫೀಟ್ ಅಲ್ಲಿ ಹೇಳೋ ರೇಟ್ ಇದು.
ಹ್ಮ್
ಬಟ್ ಚದರ ಅಂತಂದ್ರೆ ನಾವು ಕಾಮನ್ ಮಾತಾಡೋದು ಮೇಸ್ತ್ರಿ ಆ ತರ ಲೆಕ್ಕ ಅಂತಂದ್ರೆ 1,85,000 ಒಂದ್ ಚದರ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ನಾವು 1,85,000ದಲ್ಲಿ ಏನು ಮುಚ್ಚಿಡದೆ ತರ ಒಳ್ಳೆ ಸ್ಟೀಲು, ಒಳ್ಳೆ ಸಿಮೆಂಟು, ಒಳ್ಳೆ ಟೈಲ್ಸ್, ಒಳ್ಳೆ ಗ್ರಾನೈಟ್ಸ್, ಬ್ರಾಂಡೆಡ್ ಸಿಮೆಂಟ್ಸ್, ಆಮೇಲೆ branded electrical materials, branded plumbing materials, paintings ಎಲ್ಲಾನು ಯೂಸ್ ಮಾಡಿ ನಾವು ಮಾಡ್ತಿದ್ವಿ.
ಹ್ಮ್ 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 okay.
ಆಮೇಲೆ ಇದೇನಾಗತ್ತೆ ಅಂತಂದ್ರೆ ಇದು ಒಂದಿನದ ಲಾಭದ್ದು ನಾವು ಏನ್ ಮಾಡ್ತಿಲ್ಲ. ಸೊ ಸಡನ್ಲಿ ಈಗ 1,85,000ಕ್ಕೆ ನಾನು ಮಾಡೋದನ್ನ ಅದನ್ನ ಹೊರಗಡೆ 2 ಲಕ್ಷಕ್ಕೂ ಮಾಡ್ಬೋದು, 2.5 ಲಕ್ಷಕ್ಕೂ ಮಾಡ್ಬೋದು, ಇಲ್ಲ ಅಂತ ನಾನು ಏನ್ ಹೇಳಲ್ಲ.
ಹ್ಮ್ ಹ್ಮ್
ಆದ್ರೆ ನಾವ್ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ 1,85,000ದಲ್ಲಿ ತುಂಬಾ ಜನ ಡೌಟು ಇದೆ, ಇದನ್ನ ಹೆಂಗ್ ಮಾಡ್ಬೋದು, ಇಷ್ಟ್ರಲ್ಲಿ ಹೆಂಗ್ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ತುಂಬಾ ನಾವ್ ಈಗ ಒಂದು ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ ನಾವ್ ಇಲ್ಲ ಆಂಧ್ರಳ್ಳಿ ಒಂದು 20-40 ಒಂದ್ ಮನೆನ 15 ಲಕ್ಷದಲ್ಲಿ ಕಂಪ್ಲೀಟ್ ಮಾಡ್ಕೊಟ್ಟಿದ್ದೀನಿ. ನಾನ್ ಹೇಳೋದು ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ಹಾಕ್ತಾರೆ, ಇದು ಹೆಂಗಾಗತ್ತೆ, ಸುಳ್ಳು ಹೇಳ್ತಿದಾರೆ, ಅದು ಇದು ಅಂತ ಹೇಳ್ತಾರೆ.
ಹೌದು. ಹ್ಮ್
ನಾನ್ ಹೇಳೋದು 1850 ಇಂಟು ಏನ್ ಚದರ ಬರುತ್ತೆ, 8 ಚದರ ಎಷ್ಟು ರೇಟ್ ಆಗುತ್ತೆ ಅಂತ ಕ್ಯಾಲ್ಕುಲೇಷನ್.
ಹ್ಮ್ ಹ್ಮ್
ಅದ್ರ ಜೊತೆ ಕಸ್ಟಮರ್ ರಿವ್ಯೂಸ್.
ಹ್ಮ್ ಹ್ಮ್
ಈಗ ಸರೌಂಡಿಂಗ್ ಅಲ್ಲಿ ಇರೋರು, ತುಂಬಾ ದೂರ ಇರೋರು ಬಂದ್ ನೋಡೋದಕ್ಕೆಲ್ಲ ಕಷ್ಟ ಆಗುತ್ತೆ, ಅದು ಒಪ್ಕೊಳ್ಳೋಣ.
ಹ್ಮ್
ಸೊ ಇಲ್ಲ ನಿಮ್ದು ಆ ಕಸ್ಟಮರ್ ನಂಬರ್ ಕೊಡಿ, ನಾನು ಅದು ರಿವ್ಯೂಸ್ ಕೇಳ್ಬೇಕಂತಂದ್ರೆ, ಸೊ ಓಪನ್ ಬುಕ್ ಇದು, ಆ ಕಸ್ಟಮರ್ ನಂಬರ್ಸ್ ನ ಡಿಸ್ಪ್ಲೇ ಮಾಡಿ ಕೊಟ್ಬಿಡ್ತೀವಿ.
ಹ್ಮ್ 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 ಹ್ಮ್
ಸೊ ಅವ್ರ ಹತ್ರ ಕ್ಲಾರಿಫಿಕೇಶನ್ ತಗೊಳ್ಳಿ.
ಓಕೆ ಓಕೆ.
ಸೊ ನಿಯರೆಸ್ಟ್ ಯಾರಿದ್ದಾರೆ ಅವರು ಹೋಗಿ ವಿಸಿಟ್ ಮಾಡಿ ಕಸ್ಟಮರ್ ರಿವ್ಯೂಸ್ ತಗೊಂಡು ಕ್ವಾಲಿಟಿ ಚೆಕ್ ಮಾಡಿ ಅವ್ರು ಹೇಳ್ದಂಗೆ ಮಾಡಿದಾರ, ಸೊ ನಡ್ಕೊಂಡಿದಾರ ನೀಟಾಗೆ, ಇವ್ರ ಮೇಲೆ ನಂಬಿಕೆ ಇಟ್ಟು ಕೊಡ್ಬೋದು ಅಂತಾನು ತಿಳ್ಕೊಬೋದು.
ಹ್ಮ್
ಇಲ್ಲೇನೋ 1.85ಕ್ಕೆ ಮನೆ ಕಟ್ಟಕ್ಕಾಗಲ್ಲ, ಸುಳ್ಳು ಹೇಳ್ತಿದಾರೆ, ಆಗೋದಿಲ್ಲ ಅನ್ನೋದೆಲ್ಲ ಸುಳ್ಳು.
ಹ್ಮ್
ಆಲ್ಮೋಸ್ಟ್ ನಮ್ದೊಂದು 10 ಪ್ರಾಜೆಕ್ಟ್ 1850ಲೇ ನಡೀತಾ ಇದೆ. ಬೇರೆ 2.5 ಲಕ್ಷದ್ದು ನಮ್ಗೆ ನಡೀತಾ ಇದೆ, 2,20,000ಕ್ಕೂ ನಡೀತಾ ಇದೆ.
ಓಕೆ.
ಅಂದ್ರೆ ಡಿಪೆಂಡ್ ಆನ್ ಇಂಟೀರಿಯರ್ ಇರ್ಬೋದು, ಮೆಟೀರಿಯಲ್ ಇದು, ಆ ತರ ಡಿಫ್ರೆನ್ಸ್ ಡಿಫ್ರೆನ್ಸ್ ಕ್ವಾಲಿಟಿ ಮೇಲೆ ಅದಿದೆ.
ಕ್ವಾಲಿಟಿ.
ಹಂಗಂತೇಳಿ ನಾನು ಇದನ್ನ ಕ್ವಾಲಿಟಿ ಇಲ್ಲ ಅಂತ ನಾನು ಒಪ್ಕೊಳ್ಳಲ್ಲ.
ಹ್ಮ್ ಹ್ಮ್ ಓಕೆ.
ಹಂಗಂತೇಳಿ ಅದು ಕ್ವಾಲಿಟಿ ಅಲ್ಲ. So depend on requirements.
price ಕಮ್ಮಿ ಆದ್ರೂ but quality same as it is ಇರುತ್ತೆ.
ಅದು ಡಿಪೆಂಡ್ ಆನ್ ರಿಕ್ವೈರ್ಮೆಂಟ್ಸ್ ಮೇಲೆ ಅದು ರೇಟ್ ಡಿಫ್ರೆನ್ಸ್ ಆಗುತ್ತೆ.
ಹ್ಮ್.
ಸೊ ಕ್ವಾಲಿಟಿ ವೈಸ್ ಏನು ಡಿಫ್ರೆನ್ಸ್ ಆಗಲ್ಲ.
ಸರ್, ಇಲ್ಲಿವರೆಗೂ ಸಿಕ್ಕಿರೋಂಥ ಕಸ್ಟಮರ್ ಅಲ್ಲಿ ಯಾರಾದ್ರೂ ಒಬ್ರು ತುಂಬಾ ನಿಮ್ಗೆ ಏನ್ ಕಪ್ಪ ಈ ತರ ಕಸ್ಟಮರ್ ಅನ್ನೋ ತರ ಏನಾದ್ರೂ ಒಂದು ಇನ್ಸಿಡೆಂಟ್ ಆಗಿದ್ಯಾ?
ಹೇಳ್ಬೇಕಂತಂದ್ರೆ ಕಸ್ಟಮರ್ ಏನ್ ತೊಂದರೆ ಕೊಟ್ರು ನಾವು ಅವ್ರ ಮೇಲೆ ಒಂದು ಒಳ್ಳೆ ಅಭಿಮಾನ ಇಟ್ಕೋಬೇಕಾಗತ್ತೆ. ಅದ್ ಯಾವ ವಿಷಯದಲ್ಲಿ ಆಗಿರ್ಬೋದು, ಪೇಮೆಂಟ್ ಅಲ್ಲಿ ಆಗಿರ್ಬೋದು, ಕೆಲ್ಸದ ವಿಚಾರದಲ್ಲಿ ಇರ್ಬೋದು, ಅವ್ರು ನಾನ್ ಅಗ್ರಿಮೆಂಟ್ ಅಲ್ಲಿ ಒಂದು 10 ರೂಪಾಯಿ ಇದೆ.
ಹಾ ಹಾ. ಹ್ಮ್. ಅವರೇ ನಿಮ್ಗೆ ರೇಗಿದ್ರು ಬೈದ್ರು ನೀವು ಅವ್ರ ಮೇಲೆ ಬೇಜಾರ್ ಮಾಡ್ಕೊಳ್ಳೋದು.
ಅದು ಏನ್ ಗೊತ್ತಾ ಮೇಡಮ್, ನಾನು ಈಗ ಅವರಿಗೆ ಒಬ್ಬ ಕೆಲ್ಸಗಾರ ಅಷ್ಟೇ.
ಹ್ಮ್ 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 ಓಕೆ.
ಅವರಿಗೆ ನಾನು, ಅವ್ರು ನನಗೆ ದುಡ್ಡು ಕೊಡ್ತಾರೆ, ನಾನು ಕೆಲಸ ಮಾಡ್ತೇನೆ.
ನೀವು ಕೆಲಸ ಮಾಡ್ಕೊಡ್ತೀರ.
ಹಾಗಾಗಿ ಅವರು ನನ್ಗೀಗ ನನ್ನ ಕೆಳಗಡೆ ಕೆಲಸ ಮಾಡೋರು ನನ್ನ ಓನರ್ ಅಂತ ಕನ್ಸಿಡರ್ ಮಾಡಿದ್ರೆ, ನಾನು ಅವ್ರನ್ನ ಓನರ್ ಅಂತ ಕನ್ಸಿಡರ್ ಮಾಡ್ತೀನಿ.
ಹ್ಮ್. ಓಕೆ.
ಹಾಗಿರುವಾಗ ಅವ್ರು ಎಲ್ಲದಕ್ಕೂ ನಾವು ಫ್ಲೆಕ್ಸಿಬಲ್ ಆಗಿ ಇರ್ಬೇಕಾಗತ್ತೆ ಆ ಅಂತ ವಿಚಾರದಲ್ಲಿ.
ಹ್ಮ್ ಹ್ಮ್.
ಆ ತರದ್ದು ನಾನು ಯಾವತ್ತೂ ಹಂಗ ಅನ್ಕೊಳ್ಳೋದು ಇಲ್ಲ, ಮುಂದೆನೂ ಹಂಗಾಗಲ್ಲ. ಯಾಕಂದ್ರೆ ನಮ್ಗೇನೋ ಗೊತ್ತಿಲ್ಲ, ನಾವು ಇಲ್ಲಿವರೆಗೂ ಮಾಡಿರೋ ಪ್ರಾಜೆಕ್ಟ್ಗಳಲ್ಲಿ ನಮ್ಗೆ ಒಳ್ಳೊಳ್ಳೆ ಕ್ಲೈಂಟ್ಸ್ ಸಿಕ್ಕಿದ್ದಾರೆ, ತುಂಬಾ ಒಳ್ಳೆ ಪ್ರೀತಿ ವಿಶ್ವಾಸದಿಂದ ಇಲ್ಲಿವರೆಗೂ.
ಓಕೆ. ಹ್ಮ್
ಅದಕ್ಕೆ ನಾವು ಇಲ್ಲಿ ತನಕ ಬರಕ್ಕಾಗತ್ತೆ. ಇಲ್ಲ ಅಂತಂದ್ರೆ ಮಧ್ಯದಲ್ಲೇ ಡಿಸ್ಕನೆಕ್ಟ್ ಆಗೋದು ಅಥವಾ ಜಗಳ ಆಗೋದು, ಬಿಟ್ಬಿಡೋದು, ಈ ತರದೆಲ್ಲ ಆಗತ್ತೆ.
ಹ್ಮ್ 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 ಹ್ಮ್.
ನೀವು ನಮ್ಗೆ ಎಕ್ಸಾಂಪಲ್ ನಮ್ದು ಎಲ್ಲಿ ಏನಂತ ಹೇಳಲ್ಲ, ನಮ್ದೊಂದು ಈಗ ಒಂದ್ ದೊಡ್ಡ ಸೈಟ್ ನಡೀತಾ ಇದೆ, ಬೇರೆಯವ್ರು ಅರ್ಧ ಬರ್ಧ ಮಾಡಿರೋ ಬಿಟ್ಟಿರೋದು, ಆಯ್ತಾ?
ಓಕೆ ಓಕೆ ಓಕೆ. ಹಾಂ,
ಅಂತದ್ದು ನಾವು ಕ್ಯಾರಿ ಮಾಡ್ತೀವಿ, ಟೇಕಪ್ ಮಾಡ್ಕೊಂಡು ತಗೊಂಡ್ ಹೋಗ್ತೀವಿ.
ಟೇಕ್ ಆಫ್ ಮಾಡಿದೆ.
ಯಾಕಂತಂದ್ರೆ ಅಲ್ಲಿ ಏನ್ ಪ್ರಾಬ್ಲಮ್ ಆಗಿರುತ್ತೋ ನಮ್ಗೆ ಗೊತ್ತಿಲ್ಲ. ಓನರ್ ಒಳ್ಳೆಯವ್ರು ಇದ್ರು ಕೆಲಸ ಮಾಡೋರು ಸರಿಯಾಗಿರ್ತಾರೋ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್.
ಹಾಗಾಗಿ ಯಾವ ತರದ ಪ್ರಾಜೆಕ್ಟ್ ಬಂದ್ರು ನಾವು ತಗೊಂಡು ಮಾಡೋದಕ್ಕೆ ರೆಡಿ ಆಗಿ.
ಇರುತ್ತೆ ಸರ್.
ಪೀರಿಯಡ್ ಅಂದ್ರೆ ಮೇಡಮ್, ಅದು ಈಗ ಡಿಪೆಂಡ್ ಆನ್ ಪ್ರಾಜೆಕ್ಟ್ ಡೈಮೆನ್ಷನ್ ಮತ್ತೆ ಏನ್ ರಿಕ್ವೈರ್ಮೆಂಟ್ಸ್.
ಹ್ಮ್ ಹ್ಮ್
ಈಗ G+1 ಆದ್ರೆ ಒನ್ ಟೈಮ್ ಇರುತ್ತೆ, G+2, G+3, G+4, depend on site measurements, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮಿನಿಮಮ್ ಈಗ ನೋಡಿ, G+ ground floor ಅಂತಂದ್ರೆ ಈಗ ನಾವು ಒಂದ್ 4 ತಿಂಗಳು ಆ ಥರ ಎಲ್ಲ ಮುಗಿಸ್ಕೊಡ್ಬೋದು ಎಲ್ಲ ಕಂಪ್ಲೀಷನ್ ಬರೋದಕ್ಕೆ.
ಹ್ಮ್
ಈಗ 30-40 ಅಂತಂದ್ರೆ ಒಂದು 10 ಮಂತ್ಸ್, 1 ಇಯರ್ ಹೋಗುತ್ತೆ. ನಾವು 10 ತಿಂಗಳಂತ ಅಗ್ರಿಮೆಂಟ್ ಅಲ್ಲಿ ಕೊಟ್ಟಿರ್ತೀವಿ, ಬಫರ್ ಹೋಗುತ್ತೆ.
ಹ್ಮ್
ಏನಂದ್ರೆ ಮಳೆ ಬರುತ್ತೆ, ಲೇಬರ್ಸ್ ಇಶ್ಯೂ ಇರುತ್ತೆ, ಅಥವಾ ಅವ್ರದೇ ಪೇಮೆಂಟ್ ಇಶ್ಯೂ ಇರುತ್ತೆ, ಏನಾದ್ರೂ ಒಂದು ಇರುತ್ತೆ.
ಹ್ಮ್.
ಹಾಗಾಗಿ ಒಂದ್ 2 ತಿಂಗಳಂತ ನಾವು ಯಾವ್ದೇ ಪ್ರಾಜೆಕ್ಟ್ ಅಲ್ಲಿ 2 ತಿಂಗಳು ಅಂತ ಎಕ್ಸ್ಟ್ರಾ ಕೊಟ್ಟಿರ್ತೀವಿ.
ಎಕ್ಸ್ಟ್ರಾ.
ಅದ್ರಲ್ಲಿ ಆದಷ್ಟು ಬೇಗ ಮುಗ್ಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಹ್ಮ್.
ಯಾಕಂತಂದ್ರೆ ಎಷ್ಟು ಸ್ಪೀಡಾಗಿ ಕೆಲಸ ಮಾಡ್ತೀವಿ ಅದೇ ಮನಿ ಫ್ಲೋ ನಮ್ಗೆ ಲಾಭ ಅಂತ ಸಿಗೋದು.
ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್ ನಿಮ್ಮ ಹೆಸರು?
ಯೋಗೀಶ್ ಅಂತೇಳಿ ಮೇಡಮ್.
ನೀವು ಬೇಸಿಕಲಿ ಪ್ರಾಪರ್ ಬ್ಯಾಂಗ್ಳೂರ್.
ಪ್ರಾಪರ್ ಬೆಂಗಳೂರೇ ಮೇಡಮ್, ನಾವು ಬೆಂಗಳೂರೇ
ನಿಮಗೆ ದುರ್ಗಶ್ರೀ ಕನ್ಸ್ಟ್ರಕ್ಷನ್ ಅವರು ಯಾವ ಥರ ಪರಿಚಯ ಸರ್?
ಮೇಡಮ್. ನಾವು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೋ, ಇವ್ರದ್ದು ಇನ್ಸ್ಟಾಗ್ರಾಮ್ ಎಲ್ಲ ಇದೆ, ಅದನ್ನ ನೋಡಿ ಆಫೀಸ್ಗೆ ಹೋಗಿ ಅಪ್ರೋಚ್ ಮಾಡ್ದೆ ಮೇಡಮ್.
ಹ್ಮ್ ಹ್ಮ್. ಓಕೆ.
ಹೌದು
ಹೇಗೆ ಅನಿಸ್ತದೆ ಸರ್ ನಿಮಗೆ ಕನ್ಸ್ಟ್ರಕ್ಷನ್?
ಮೇಡಮ್, ನಾವು ಸೂಪರ್ ಆಗಿ ಮಾಡ್ತಾ ಇದ್ದಾರೆ ಮೇಡಮ್. ಅಗ್ರಿಮೆಂಟ್ ಅಲ್ಲಿ ಏನಿದೆ, ಸ್ಟಾರ್ಟಿಂಗು ನಾವು ಎನ್ಕ್ವೈರಿಗೆ ಹೋದಾಗ ಅಲ್ಲಿ ಇರ್ತಾರೆ ಆಫೀಸಲ್ಲಿ ಮೂರ್ನಾಲ್ಕು ಜನ, ಅವ್ರು ಸ್ಟೆಪ್ ಬೈ ಸ್ಟೆಪ್ ಈ ತರ ಈ ತರ ಅಂತ ಹೇಳ್ತಾರೆ.
ಓಕೆ. ಹಾಂ ಹಾಂ. ಹ್ಮ್ ಹ್ಮ್.
ಫೈನಲ್ ಸರ್ ಹತ್ರ ಭೇಟಿ ಮಾಡಿಸ್ತಾರೆ. ಸರ್ ಹತ್ರನೂ ಕೂಡ ನಾವೆಲ್ಲ ಎನ್ಕ್ವೈರಿ ಮಾಡಿದಾಗ ಸರ್ ನಮ್ಮ ಪ್ಯಾಕೇಜ್ ಈ ತರ ಇದೆ ಅಂತ ಮೂರ್ನಾಲ್ಕು ಪ್ಯಾಕೇಜ್ ಇವ್ರ ಹತ್ರ ಇದೆ. ಅದ್ರಲ್ಲಿ 1850 ಪ್ಯಾಕೇಜ್ ನಾವು ತಗೊಂಡಿರೋದು.
ಓಕೆ. ಹ್ಮ್.
ಅಗ್ರಿಮೆಂಟ್ ಅಲ್ಲಿ ಏನ್ ಬರ್ಸಿರ್ತೀವಿ ಆ ಸೇಮ್ ಪ್ಯಾಕೇಜ್ ಅಲ್ಲಿ ಸೇಮ್ ಮೆಟೀರಿಯಲ್ ಹಾಕೊಡ್ತಾರೆ. ಆದ್ರೆ ಏನಾದ್ರು ಬೇಕು ಅಂದ್ರೆ ಅಪ್ಡೇಟ್ ಮಾಡ್ಕೋಬಹುದು ನಾವು.
ಕ್ವಾಲಿಟಿ ಎಲ್ಲ ಯಾವ ಥರ ಇದೆ ಸರ್?
ಅಗ್ರಿಮೆಂಟ್ ಅಲ್ಲಿ ಏನ್ ಬರ್ಸ್ತಾರೆ ಮೇಡಮ್ ಅದನ್ನೇ ಅದೇ ಪ್ರಕಾರನೇ ಹಾಕೊಡ್ತಾರೆ. ಕ್ವಾಲಿಟಿ ಅಂತೂ ಸೂಪರ್ ಆಗಿ ಬಂದಿದೆ ಮೇಡಮ್.
ನಿಮಗೆ ರೆಸ್ಪಾನ್ಸ್ ಯಾವ ಥರ ಸರ್?
ಅವರು ಸೈಟ್ ಇಂಜಿನಿಯರ್ ಅಂತ ಡೈಲಿ ಒಬ್ರು ಬರ್ತಾ ಇರ್ತಾರೆ, ನಮ್ಗೆ ಏನಿದ್ರು ಹೇಳ್ಬಿಟ್ಟು ಹೋಗ್ತಾರೆ ಮೇಡಮ್.
ಹ್ಮ್ ಹ್ಮ್.
ಇಲ್ಲಿ ಡೈಲಿ ರೆಗ್ಯುಲರ್ ಆಗಿ ವಿಸಿಟ್ ಬಂದು ಕೊಟ್ಟು ಕೊಡ್ತಾರೆ.
ಓಕೆ. ಡೈಲಿ ರೆಸ್ಪಾನ್ಸ್ ನಿಮಗೆ ಅಪ್ಡೇಟ್ ಇರುತ್ತೆ.
ಖಂಡಿತ ಮೇಡಮ್. ಒಂದು ವಾಟ್ಸ್ಆಪ್ ಗ್ರೂಪ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ವಾಟ್ಸ್ಆಪ್ ಅಲ್ಲಿ ಏನ್ ನಡೀತಾ ಇದೆ ಅಂತ ಪ್ರತಿಯೊಂದನ್ನು ಹಾಕ್ತಾರೆ.
ಓಕೆ. ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಸರ್?
ತುಂಬಾನೇ ಮೇಡಮ್, ಖಂಡಿತ
ತುಂಬ ಚೆನ್ನಾಗಿ. ಓಕೆ. ಇನ್ನು ಎಷ್ಟು ದಿನದಲ್ಲಿ ಕಂಪ್ಲೀಟ್ ಆಗ್ಬೋದು ಸರ್?
ಮೇಡಮ್. ನಮ್ಗೆ ಇನ್ನೊಂದು 1.5 ಮಂತ್ ಆಗ್ಬೋದು ಅಂತ ಅನ್ಕೊಂಡಿದೀನಿ.
ಹಾಂ ಹಾಂ.
ಸರ್ ಬೇಗ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ.
ನೆಕ್ಸ್ಟ್ ದೀಪಾವಳಿ ತದಲ್ಲಿ ಗೃಹ ಪ್ರವೇಶಕ್ಕೆ ಪ್ಲಾನ್ ಆಗಿದೆ madam.
Okay okay okay. Thank you sir.
Okay, thank you madam.
ಧನ್ಯವಾದಗಳು.
Thank you.